ಒಂದು 30 to 40 grams dry fruits ಕೊಡ್ತಾ ಇದ್ದೀವಿ. ಸಾಮಾನ್ಯ ದರ್ಶನದಲ್ಲಿ ಬರ್ತಾ ಇದ್ದಾರಲ್ಲ, ಅವರಿಗೆ ಶುಗರ್ ಕಡಿಮೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಕ್ಯೂ ಲೈನಲ್ಲಿ ಬರೋರಿಗೆ, ಪಾದದಿಂದ ಹತ್ಕೊಂಡು ಬರೋರಿಗೆ ಡ್ರೈ ಫ್ರೂಟ್ಸ್ ಕೊಡ್ತಾ ಇದ್ದೀವಿ. ಗರ್ಭದರ್ಶನದವರಿಗೆ ಮೂರನೇ ಝೋನಿಗೆ ಬಂದ ಮೇಲೆ ಎಲ್ಲರಿಗೂ ಬಾದಾಮಿ ಹಾಲು ಕೊಡ್ತಾ ಇದ್ದೀವಿ. ಆಮೇಲೆ ಎಲ್ಲರಿಗೂ ಕುಡಿಯೋ ನೀರು ಇಟ್ಟಿದ್ದೀವಿ. ನಂದಿನಿ ಜೊತೆ MOU ಮಾಡಿಕೊಂಡು ಸ್ಟಾಲ್ಸ್ ಹಾಕಿದ್ದೀವಿ. ಸೊ ಬೇಕಾದರೆ ಪ್ರಾಡಕ್ಟ್ಸ್ ಖರೀದಿ ಮಾಡ್ಬೋದು, ಇಲ್ಲಾಂದರೆ ವಾಟರ್ ಬಾಟಲ್ಸ್ ಇಟ್ಟಿದ್ದೀವಿ. ಮತ್ತು ಜನರಲ್ ಕ್ಯೂನವ್ರಿಗೆಲ್ಲರಿಗೂ ಕೂಡ ನಾವು ವಾಲಂಟಿಯರ್ಸ್ ಮೂಲಕ NSS, NCC ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಾತ್ರ ಆ ಮಕ್ಕಳನ್ನು ಬಳಸ್ಕೊಂಡು, ಮತ್ತು ನಮ್ಮ NMF ಜೊತೆಗೆ ನಾವು ನಮ್ಮ ಮೈಸೂರು ಫೌಂಡೇಶನ್ ಜೊತೆಗೆ ನಾವು MOU ಮಾಡ್ಕೊಂಡಿದ್ದೀವಿ. ಅವ್ರ ಜೊತೆಗೆ ನಮ್ಮ ಸ್ಟಾಫು ಎಲ್ಲರೂ ಸೇರ್ಕೊಂಡು ನೀರನ್ನು ಹಂಚುವಂಥ ಕಾರ್ಯಕ್ರಮ ಕೂಡ ಮಾಡ್ತೀವಿ.
ಕಲ್ಲುಸಕ್ಕರೆ, ಖರ್ಜೂರ, ದ್ರಾಕ್ಷಿ, ಗೋಡಂಬಿ, 5 ಥರ ಡ್ರೈ ಫ್ರೂಟ್ಸ್ ಹಾಕಿ ಒಂದು ಪ್ಯಾಕಿಂಗ್ ಮಾಡಿ ಕೊಡ್ತಾ ಇದ್ದೀವಿ. ಪ್ಯಾಕಿಂಗ್ ಮಾಡೋದಕ್ಕೋಸ್ಕರ ನಾವೆಲ್ಲ ಬಂದು ಬೆಳಗ್ಗೆಯಿಂದನೇ ಬಂದು ಸಂಜೆವರೆಗೂ ಸಮಾಜ ಸೇವೆ ಅಂತ ಮಾಡಿ ಹೋಗ್ತಾ ಇದ್ದೀವಿ.
ಆಷಾಡ ಶುಕ್ರವಾರ ಪ್ರಯುಕ್ತ ನಾಡಿನಾದ್ಯಂತ ಅನೇಕ ಭಕ್ತಾದಿಗಳು, ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಚಾಮುಂಡಿ ಬೆಟ್ಟಕ್ಕೆ ಆಗಮಿಸ್ತಾರೆ. ಈ ನಿಟ್ಟಿನಲ್ಲಿ ಸಾವಿರ
ಇದು wrightnews.